ಹಾಯ್ ಸ್ನೇಹಿತರೆ, ಸಕಲೇಶ್ಪುರದಿಂದ ಹಾಸನ ಹೋಗ್ಬೇಕಾದ್ರೆ ಇದೊಂದು ದೊಡ್ಡದಾದಂತಹ ಬಿಲ್ಡಿಂಗ್ ನನ್ನನ್ನು ಆಕರ್ಷಣೆ ಮಾಡ್ತು. ಏನು ಅಂತ ಹೇಳಿ ನೋಡೋಣ, ಇದೇನಿದೆ ಅಂತ ನೋಡೋಣ ಅಂತ ಹೋದಾಗ ಗೊತ್ತಾಗಿದ್ದೇ ಇದು Shiva Surya Pure Veg Hotel ಆಗಿದೆ. ಭಾಳ ವಿಶಿಷ್ಟ ರೀತಿಯಲ್ಲಿ ಈ ಬಿಲ್ಡಿಂಗನ್ನು ನಿರ್ಮಾಣವನ್ನು ಮಾಡಿದ್ದಾರೆ. ನಾನು ಸ ಹಾಸನಿಂದ ಸಕಲೇಶ್ಪುರ ಹೋಗ್ಬೇಕಾದ್ರೆ ಹೋಗಿ ಬರ್ತಾ ಇರ್ಬೇಕಾದ್ರೆ ಇದು ಏನಾಗಿರ್ಬೋದು ಅಂತ ನೋಡ್ಕೊಂಡು ಹೋಗ್ತಾ ಇದ್ದೆ. ಬಟ್ ಇದು ಒಂದು ಹೈಟೆಕ್ ಹೋಟೆಲ್ ಆಗಿದೆ. ಇದು ನಿಮಗೆ ಬಾಳುಪೇಟೆಯಿಂದ ಕೇವಲ ಆರು ಕಿಲೋಮೀಟ್ರ್ ದೂರದಲ್ಲಿ ಸಿಗುತ್ತೆ. ಇದರ ಒಳಭಾಗದಲ್ಲಿ ನೀವು ಈಗೇನು ನೋಡ್ತಾ ಇದ್ದೀರಿ, ಬಹಳ ವಿಶಾಲವಾದಂತಹ ಸ್ಪೇಸಸ್ ಕೂಡ ಇದೆ. ಅಷ್ಟೇ ವಿಶಾ ವಿಶಾಲ ಹೃದಯದ ಸ್ಟಾಫ್ಗಳು ಕೂಡ ಇದ್ದಾರೆ. ತುಂಬ ಅಚ್ಚುಕಟ್ಟಾಗಿ ಮಾತಾಡ್ತಾರೆ. ಅದರ ಜೊತೆಗೆ ಪ್ಲೇ ಗ್ರೌಂಡ್ ಕೂಡ ಮಕ್ಕಳು ಆಟ ಆಡಲಿಕ್ಕೆ, ಟೈಮ್ ಪಾಸ್ ಮಾಡಲಿಕ್ಕೆ ಪ್ಲೇ ಗ್ರೌಂಡು ಕೂಡ ವಿಶಿಷ್ಟವಾಗಿ ನಿರ್ಮಾಣವನ್ನು ಮಾಡಿದ್ದಾರೆ. ಬಹಳಷ್ಟು ಮಕ್ಕಳು ಬಹಳ ಖುಷಿಯಿಂದ ಇಲ್ಲಿ ಬಂದು ಆಟ ಆಡ್ತಾ ಇದ್ರು. ಇದು ನೋಡಿ ಖುಷಿ ಆಯಿತು. ಇಲ್ಲಿ ಪ್ರೈಸಸ್ಗಳೆಲ್ಲ ಬಹಳ ರೀಸನಬಲ್ ಆಗಿದೆ. ಫುಡ್ಗಳು ಅಷ್ಟೇ ಹೈಜೀನ್ ಫುಡ್ಗಳಾಗಿದೆ. ಅದ್ರ ಜೊತೆಯಾಗಿ ಇಲ್ಲಿರೋ ಸ್ಟಾಫ್ಗಳಾಗಿರ್ಬೋದು, ಇಲ್ಲಿರೋ ಓನರ್ಗಳಾಗಿರ್ಬೋದು, ಬಹಳ ತುಂಬ ಕೂಲಾಗಿ ಮಾತಾಡ್ತಾರೆ. ಖುಷಿಯಾಗುತ್ತೆ ಇಲ್ಲಿಗೆ ಬರಲಿಕ್ಕೆ. ಸೊ ಇಲ್ಲಿ ಏನು ಒಂದು ಕಾಸ್ಟ್ಲಿ ಅಂದರೆ ಇಲ್ಲಿ ಟೀ ಮಾತ್ರ ಒಂದು ಸ್ವಲ್ಪ ಕಾಸ್ಟ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಕಪ್ ಟೀಗೆ ಇಲ್ಲಿ ಮೂವತ್ತೆಂಟು ರೂಪಾಯಿ ತೊಗೊಳ್ತಾರೆ. ಅದು ಬಿಟ್ಟರೆ ನಿಮ್ಗೇನಿದೆ ಫುಡ್ ಐಟಮ್ಸ್ಗಳೆಲ್ಲ ಇಲ್ಲೆಲ್ಲ ಡಿಲೀಷಿಯಸ್ ಫುಡ್ಗಳು. ಇನ್ ಟೈಮ್ ನಿಮಗೆ ಕಾಯಿಸೋದೇ ಇಲ್ಲ ಅವರು, ಭಾಳ ಪಟ್ ಅಂತ ಬೇಗನೆ ತಯಾರು ಮಾಡಿ ಕೊಡ್ತಾರೆ. ಇದು ನೋಡಿ, ಇವರೇ ಕಾಣ್ತಾರೆ, ಇವರೇ ಓನರು. ಭಾಳ ಫ್ರೆಂಡ್ಲಿ ನೇಚರ್ ಇರುವಂತಹ ಪ್ಲೇಸು. ನೀವೇನಾದರೂ ಒಮ್ಮೆ ನೀವೇನಾದರೂ ಸಕಲೇಶ್ಪುರ ಭಾಗಕ್ಕೆ ಬರೋದಾದರೆ ದಯವಿಟ್ಟು ಈ ಹೋಟೆಲ್ನ ಒಮ್ಮೆ ಭೇಟಿ ಕೊಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಾಳಷ್ಟು ರುಚಿಕರವಾದಂತಹ ತಿಂಡಿ, ಟೇಸ್ಟಿಯಾಗಿರುವಂಥ ಫುಡ್ಡು, ಹೈಟೆಕ್ ಮತ್ತು ಹೈಜೀನ್ ಆಗಿರುವಂಥ ಫುಡ್ಡುಗಳು. ಇದ್ರ ಜೊತೆಯಾಗಿ ನೀವು ಈಗೆಲ್ಲ ನೋಡ್ತಾ ಇದ್ದೀರಿ, ಇದೆಲ್ಲ ಔಟ್ಸೈಡ್ ಕಾರಿಡಾರ್ ಆಗಿರುತ್ತೆ. ಇದ್ರ ಇದನ್ನು ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ. Thank you.